ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ, ಏನೇನು ಅಪ್ಡೇಟ್ಸ್ ಇತ್ತು ನೋಡೋಣ. ಅದಕ್ಕೂ ಮುಂಚೆ ಒಂದು ಸಲ ಅನಾಲಿಸಿಸ್ ವಿಡಿಯೋ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಇದು ನೆನ್ನೆದು, ಇಲ್ಲಾಂದರೆ ಯೂಟ್ಯೂಬಲ್ಲಿ ಇರ್ತದೆ, ಹೋಗಿ ಚೆಕ್. ಲೆವೆಲ್ಸ್ ಅನಾಲಿಸಿಸ್ ವರ್ಕ್ ಆಗಿರೋ ವಿಧಾನ. ಓಕೆ, ಈಗ ನಾಳೆ ಏನು ಮಾಡಬೇಕು? ನಾಳೆ ತುಂಬ ಸಿಂಪಲ್ ನೋಡ್ಕೊಳ್ಳಿ. ನಿಫ್ಟಿ ಎಕ್ಸ್ಪೈರಿ ಇರ್ತದೆ, ಇದ್ರ ಮೇಲೆ I T M, ಇದ್ರ ಕೆಳಗಡೆ I T M ನಾನು ಪ್ಲಾನ್ ಮಾಡ್ಕೊಳ್ತೀನಿ. I T M ಮಾತ್ರ. ಓಕೆ, I T M ಮಾತ್ರ ಪ್ಲಾನ್ ಮಾಡ್ಕೊಳ್ತೀನಿ, ಇದ್ರ ಮೇಲೆ ಇದ್ರ ಕೆಳಗಡೆ. ಇಲ್ಲಿಗೆ ಬಂದಮೇಲೆ ನೋಡ್ಕೊಳ್ಳೋಣ. ಆಲ್ಮೋಸ್ಟ್ ಈ ಈ ಝೋನಲ್ಲಿ ನಾಳೆ ಎಕ್ಸ್ಪೈರಿ ಆಗೋ ಚಾನ್ಸಸ್ ಇರುತ್ತೆ. ಓಕೆ, ಇದರಲ್ಲಿ ಎಕ್ಸ್ಪೈರಿ ಚಾನ್ಸಸ್ ಪ್ಲಾನ್ ಮಾಡ್ತಾ ಇದ್ದೀವಿ. ಇದು ನಾಳೆಗೆ Nifty levels. Bank Nifty, bank Nifty ನೋಡ್ಕೊಳ್ಳಿ. ಈ ಗ್ರೀನ್ ಲೈನ್ ಮೇಲೆ ಈ ಗ್ರೀನ್ ಲೈನ್ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿದೆ ಅಂದರೆ ಸಿ ಕಡೆ ಪ್ಲಾನ್ ಮಾಡ್ಕೋಬೋದು, ಆರ್ ಸಪೋರ್ಟ್ ಬ್ರೇಕ್ ಆಗಿದೆ ಅಂದರೆ ಪಿ ಕಡೆ ಪ್ಲಾನ್ ಮಾಡ್ಕೋಬೋದು. ಈ ಸಪೋರ್ಟ್ಗೂ ರೆಸಿಸ್ಟೆನ್ಸ್ಗೂ ಮಧ್ಯದಲ್ಲಿ ಯಾವುದೇ ರೀತಿಯ ಟ್ರೇಡ್ ಮಾಡಬಾರ್ದು. ಓಕೆ, ಇದು ನಮ್ಮ ವ್ಯೂ ಮಾತ್ರ. ಕೇಳಿಸ್ಕೊಂಡ್ರಲ್ವ? ಇದು ನಾಳೆ ಲೆವೆಲ್ಸು ಚೇಂಜ್ ಮಾಡಿದ್ದೀನಿ. ಇವಾಗ ನೋಡಿದ್ರಲ್ಲ ಲೆವೆಲ್ಸು, ಇಲ್ಲಿತ್ತು ಲೆವೆಲ್, ಒಂದು ಝೋನ್ ಹಾಕಿದ್ವಿ ಸಪೋರ್ಟ್ ಅಂತ, ಸಾರಿ ಇಲ್ಲೊಂದು ಝೋನ್ ಹಾಕಿದ್ವಿ. ಇದು ಸಪೋರ್ಟ್ ಬ್ರೇಕ್ ಆದರೆ ಏನಾಗುತ್ತೆ ಅನ್ನೋದು ಕ್ವಶನ್ ಮಾರ್ಕ್. ಯಾರಿಗಾದ್ರೂ ಐಡಿಯಾ ಇದ್ದರೆ ಹೇಳಿ. ಇದು ಬ್ರೇಕ್ ಆಯಿತು, ಅದೇ ಸಪೋರ್ಟ್ಗೆ ರೀಟ್ರೆಸ್ ಆಯಿತು. ಇಲ್ಲಿ ಸಪೋರ್ಟ್ ಇತ್ತು, ಎಕ್ಸಾಕ್ಟ್ ಸಪೋರ್ಟ್ ಇಲ್ಲಿತ್ತು. ಇದು ಬ್ರೇಕ್ ಆಯಿತು, ಪಿನ್ ಟು ಪಿನ್ ಅದಕ್ಕೆ ರೀಟ್ರೆಸ್ ಆಯಿತು, ಫಾಲ್ ಆಯಿತು. ಓಕೆ, ಈ ಮೂಮೆಂಟಮ್ ಪೂರ್ತಿ ಕ್ಯಾಪ್ಚರ್ಡ್. ಓಕೆ, ಇದು bank Nifty. Nifty I T M work ಆಗಿದೆ ಇಲ್ಲ ನೀವು ಹೇಳಿ. ಇದು ನಾಳೆ ಲೆವೆಲ್ಸು, ನೆನ್ನೆ ಲೆವೆಲ್ ಚೇಂಜ್ ಮಾಡಿದ್ದೀನಿ. ಟೆಲಿಗ್ರಾಮಲ್ಲಿ ಇರ್ತದಲ್ಲ ಸ್ಕ್ರೀನ್ಶಾಟ್, ನೀವು ನೋಡ್ಕೋಬೋದು. ಓಕೆ, ಇಲ್ಲಿತ್ತು ಲೆವೆಲ್ಸ್. ಇದ್ರ ಒಳಗಡೆ ಟ್ರೇಡ್ ಮಾಡಬಾರ್ದು. ಇದ್ರ ಮೇಲೆ ಸಿ, ಇದ್ರ ಕೆಳಗಡೆ ಪಿ ಅಂತ. ಈಗ ನೀವು ನೋಡ್ಕೊಳ್ಳಿ, ಸ್ಟ್ರಾಂಗ್ ಕ್ಯಾಂಡಲಲ್ಲಿ ಬ್ರೇಕ್ ಆಯಿತು, ಅದಕ್ಕೆ ರೀಟ್ರೆಸ್ ಆಯಿತು. ನಮ್ಮ ಮೇಜರ್ ಸಪೋರ್ಟ್ ಇಲ್ಲಿತ್ತು, ಇಲ್ಲಿವರೆಗೂ ಮೊಮೆಂಟಮ್ ಬಂತು. ಇದನ್ನು ಡ್ರಾಯಿಂಗ್ ನಾವು ಲೈವಲ್ಲೇ ಕ್ಯಾಚ್ ಮಾಡಿದ್ವಿ. ಟೆಲಿಗ್ರಾಮಲ್ಲಿ ಬೆಳಿಗ್ಗೆನೇ ಪೋಸ್ಟ್ ಮಾಡಿದ್ದೆ ನಾನು. ಅದು ಕೂಡ I T ಎಮ್ಮೇ ಬೈ ಮಾಡಿ ಅಂತ ಪೋಸ್ಟ್ ಮಾಡಿದ್ದೆ. ಓಕೆ, ಟೆಲಿಗ್ರಾಮಲ್ಲಿ ಆ್ಯಕ್ಟಿವ್ ಆಗಿರೋರು ಗೊತ್ತಿರುತ್ತೆ ಅದು ನಮ್ಮ ಅನಾಲಿಸಿಸ್, ನಮ್ಮ ಲೆವೆಲ್ಸ್ ವರ್ಕ್ ಆಗಿರೋ ವಿಧಾನ. ಈಗ ನೀವು ಹೇಳಿ, I T M ಇಲ್ಲಿಂದ ಇಲ್ಲಿಗೆ ಎಷ್ಟು ಪಾಯಿಂಟ್ I T M ಬಂದಿದೆ ಹೇಳಿ. ಆ ಪೀಕಲ್ಲಿ ತಗೊಂಡಿದ್ವಿ ಕೂಡ ನಾವು. ಓಕೆ, ತುಂಬ ಸಿಂಪಲ್. ಇದರಲ್ಲಿ ಪೂರ್ತಿ ಪಿ ಪೂರ್ತಿ ತಗೊಂಡ್ವಿ, ಈ ಸ್ಟ್ರಾಂಗ್ ಕ್ಯಾಂಡಲ್ ಪೂರ್ತಿ ಸಿ ತಗೊಂಡು ಇದ್ರೊಳಗಡೆ ಏನು ಟ್ರೇಡ್ ಮಾಡಿಲ್ಲ, ಮಾಡೋದು ಬೇಡ ಮಾಡಲು ಬೇಡ ಅಂತೇಳಿ ಬಿಟ್ಬಿಟ್ಟಿದ್ವಿ ಲೈವಲ್ಲಿ, ಆಫ್ಲೈನಲ್ಲಿ ಇದ್ದ ಸ್ಟೂಡೆಂಟ್ಸ್ಗೆ. ಓಕೆ ಓಕೆ ಈಗ ನಾಳೆ ಏನು ಮಾಡಬೇಕು? ತುಂಬ ಸಿಂಪಲ್ ನೋಡ್ಕೊಳ್ಳಿ.
ಫ್ಲ್ಯಾಟ್ ಓಪನ್ ಆದರೂ ಗ್ಯಾಪ್ ಅಪ್ ಓಪನ್ ಆದರೂ ವೆಯ್ಟ್ ಮಾಡಿ, ಕರೆಕ್ಷನ್ ಬಂದು ಸಪೋರ್ಟ್ ಝೋನಿಂದ ನಿಮ್ಮ ನಿಮ್ಮ ಪ್ಯಾಟರ್ನ್ ಏನಾದರೂ ಬಂದರೆ ಬೈ ಪ್ಲ್ಯಾನ್ ಮಾಡ್ಕೊಳ್ಳಿ. Okay, or gap down open ಆಗಿ <coughs> ಫಸ್ಟು ಈ ಕ್ಯಾಂಡಲ್ ಮೇಲೆ <coughs> ಒಂದು ಸಾರಿ ಒಂದು ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ಇದ್ರ ಮೇಲೆ ಕ್ಲೋಸ್ ಆಗಿದೆ ಅಂದರೆ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ಬೈ ಪ್ಲ್ಯಾನ್ ಮಾಡ್ಕೊಳ್ಳಿ. ಓಕೆ, ಇದ್ರ ಮೇಲೆ ಬೈ ಕಡೆ ಇರ್ಬೋದು, ಆರ್ ಕರೆಕ್ಷನ್ ಬಂದರೆ ಬೈ ಕಡೆ ಇರ್ಬೋದು. ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ಈ ಲೆವೆಲ್ಸ್ ಕೂಡ ಎಜುಕೇಷನಲ್ ಪರ್ಪಸ್ ಅಷ್ಟೇ, ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ನಮ್ಮ ವ್ಯೂ ಮಾತ್ರ ಶೇರ್ ಮಾಡ್ತಾ ಇದ್ದೀವಿ. ನಿಮ್ಗೆ ಏನಾದರೂ ಹೆಲ್ಪ್ ಆದರೆ ತಗೊಳ್ಳಿ, ಇಲ್ಲ ಅಂದರೆ ನೋ ಪ್ರಾಬ್ಲಮ್. ಓಕೆ, ಇದು bank Nifty levels. Nifty Nifty ಕೂಡ ಸೇಮ್ ಲೆವೆಲ್ಸ್ ಇವೆ. ಇದ್ರ ಮೇಲೆ ಕ್ರಾಸ್ ಆಗಿದೆ ಅಂದರೆ ಬೈ ಪ್ಲಾನ್ ಮಾಡ್ಕೋಬೋದು, I T M A ಮಾಡ್ಕೊಳ್ಳಿ. ಓಕೆ, ಆರ್ ಕರೆಕ್ಷನ್ ಬಂದರೆ ಇಲ್ಲಿಂದ fifty minutes time frame use ಮಾಡಬೇಕು ಇದಕ್ಕೆ, ಇದು ಇಂಪಾರ್ಟೆಂಟ್. ಇದು ಹದಿನೈದು ನಿಮಿಷ ಟೈಮ್ ಫ್ರೇಮ್ ಮಾತ್ರ ಯೂಸ್ ಮಾಡಬೇಕು. ಹದಿನೈದು ನಿಮಿಷ ಟೈಮ್ ಫ್ರೇಮ್ ಯೂಸ್ ಮಾಡಿಕೊಂಡು ನಿಮ್ಮ ನಿಮ್ಮ ಅನಾಲಿಸಿಸ್ ಫಾಲೋ ಮಾಡಿಕೊಂಡು ಬೈಯಿಂಗ್ ಕಡೆ ಪ್ಲ್ಯಾನ್ ಮಾಡ್ಕೊಳ್ಳಿ. ಓಕೆ, ಇದು ಬ್ರೇಕ್ ಆದರೆ ಸೆಲ್ಲಿಂಗ್ ಕಡೆ ಏನಾದರೂ ಇದ್ದರೆ ನಾನೇ ಅಪ್ಡೇಟ್ ಮಾಡ್ತೀನಿ ಎಲ್ಲ ಗ್ರೂಪಲ್ಲಿನೂ. ಓಕೆ, ಇದು ಬ್ಯಾಂಕ್ ನಿಫ್ ನಿಫ್ಟಿ ಲೆವೆಲ್ಸ್, ಇದು bank Nifty levels. Okay, thumbnail ಕೂಡ ಆವಾಗಲೇ ಏನು ಹೇಳಿದ್ವಿ, I T M Nifty ಇದನ್ನೇ ಲೈವಲ್ಲೇ ಬೆಳಗ್ಗೆ ಲೈವ್ ನಡಿಬೇಕಾದ್ರೇ ಡ್ರಾಯಿಂಗ್ ಇತ್ತಲ್ವ, ಅದನ್ನೇ ಕಟ್ ಮಾಡಿ ಇಟ್ಟಿದ್ದೀವಿ. ಬೆಳಗ್ಗೆ ಒಂಬತ್ತು ಗಂಟೆಗೆ, ಎಷ್ಟೊತ್ತಿಗೆ ಟೈಮು, ಒಂದು ನಿಮಿಷ, ಹತ್ತು ಮುಕ್ಕಾಲ್ಗೆ ತಮ್ಲೈನ್ ರೆಡಿ ಇತ್ತು ಇವತ್ತಿಂದು. ಇದ್ರ ಕೆಳಗಡೆ ಬ್ರೇಕ್ ರಿಟ್ರೇಸ್ ಫಾಲ್ ಅಂತ ಅದನ್ನೇ ಹಾಕೋಣ. ಅದು ಯೂಟ್ಯೂಬಲ್ಲಿ ಟೆಲಿಗ್ರಾಮಲ್ಲಿ ಕೂಡ ಇರ್ತದೆ, ಹೋಗಿ ನೋಡ್ಕೊಳ್ಳಿ. ಓಕೆ, ಪ್ಲಸ್ ನೀವು ಫಾರೆಕ್ಸ್ ಏನ್ರಲ್ಲಿ ಮಾಡ್ತೀರಾ, ಎಮ್ ಸಿ ಎಕ್ಸ್ ಏನ್ರಲ್ಲಿ ಮಾಡ್ತೀರಾ, ನಿಫ್ಟಿ ಬ್ಯಾಂಕ್ ನಿಫ್ಟಿ ಏನ್ರಲ್ಲಿ ಮಾಡ್ತೀರಾ, ಕ್ಲಾರಿಟಿ ಕೊಡ್ತೀನಿ ಸರ್. ನಾನು ಯಾವುದೇ ರೀತಿಯ ಬ್ರೋಕರ್ ಆ್ಯಪ್ಗಳನ್ನ ಸಜೆಸ್ಟ್ ಸಜೆಸ್ಟ್ ಮಾಡಲ್ಲ. ಒಂದು ನೆನ್ಪಿಟ್ಕೊಳ್ಳಿ, ನನಗೆ ಯಾ ನಾನು ಯಾವ ಬ್ರೋಕರ್ ಆ್ಯಪ್ ಬಗ್ಗೆನೂ ಹೇಳಲ್ಲ, ನಾನು ಮಾತಾಡೋದು ಇಲ್ಲ. ಅದು ನಿಮ್ಮ ನಿಮ್ಮ ಬ್ರೋಕರ್ ಆ್ಯಪು ನಿಮ್ಮ ನಿಮ್ಮ ಇಷ್ಟ, ನೀವು ಯಾವುದ್ರಲ್ಲಾದರೂ ಮಾಡ್ಕೊಳ್ಳಿ, ನಮಗೂ ಅದಕ್ಕೆ ಸಂಬಂಧ ಇಲ್ಲ, ನಾನು ಯಾವುದ್ರ ಬಗ್ಗೆನೂ ಹೇಳಲ್ಲ. ಒಂದು. Second one, B T C ಲೀಗಲ್ಲ, B T C ಇಲ್ಲೀಗಲ್ಲ, ಅದು ನೀವು ಹೋಗಿ ನಿಮ್ಮ ಅಡ್ವೈಸರ್ ಇರ್ತಾರಲ್ಲ ಸರ್, ಅವ್ರಿಗೆ ಕೇಳ್ಕೊಳ್ಳಿ, ಇಲ್ಲ ನಿಮ್ಮ ಲಾಯರ್ಗೆ ಕೇಳ್ಕೊಳ್ಳಿ. ಬಿಟ್ಟರೆ ನಮಗೆ ಅದಕ್ಕೂ ಸಂಬಂಧ ಇಲ್ಲ. ನಮ್ಮನ್ನು ಆ ಥರ ಕ್ವಶನ್ಸ್ ಎಲ್ಲ ಕೇಳಬೇಡಿ. ಓಕೆ, ತುಂಬ ಸಿಂಪಲ್ಲಾಗಿ ಅನಾಲಿಸಿಸ್ ಮಾತ್ರ ಹೇಳ್ತೀವಿ. ಅನಾಲಿಸಿಸ್ ನಿಮ್ಗೆ ಏನಾದರೂ ಹೆಲ್ಪ್ ಆದರೆ ತಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಯಾವ್ದು ಲೀಗಲ್ಲು ಯಾವ್ದು ಇಲ್ಲೀಗಲ್ಲು ಅವೆಲ್ಲ ನಮ್ಗೆ ಗೊತ್ತಿಲ್ಲ ಸರ್, ನಮ್ಮನ್ನು ಕೇಳಬೇಡಿ. ಬ್ರೋಕರ್ ಆ್ಯಪ್ಗಳ ಬಗ್ಗೆ ನಮಗೆ ಕೇಳಬೇಡಿ, ನಾವು ಅದ್ರ ಬಗ್ಗೆ ಏನೂ ಹೇಳಲ್ಲ. ಓಕೆ, ಪ್ಲಸ್ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ. ಯಾರು ಲಿಂಕ್ ಬರ್ತಾ ಇಲ್ಲ ಅಂತ ಕಾಮೆಂಟ್ ಮಾಡ್ತಾ ಇದ್ದೀರಾ, ಲಿಂಕ್ ಬರುತ್ತೆ. ಯೂಟ್ಯೂಬ್ ಚಾನಲ್ ಪ್ರೊಫೈಲ್ ಇರುತ್ತಲ್ವ, ಅದ್ರ ಮೇಲೆ ಟ್ಯಾಪ್ ಮಾಡಿದ್ರೆ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. ಈ ಥರ ಏನಾದರೂ ಅಪ್ಡೇಟ್ಸ್ ಇದ್ದರೆ ಲೈವಲ್ಲಿ ಕೊಡ್ತೀವಿ, ತಗೊಳ್ಳಿ. ನಿಮ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ. ಓಕೆ, ಆರ್ ಎನಿ ಎನ್ಕ್ವೈರೀಸ್, ಇಲ್ಲೊಂದು ನಂಬರ್ ಕಾಲ್ ಬರೋ, ಇಲ್ಲೊಂದು ನಂಬರ್ ಇರುತ್ತೆ ನೋಡಿ, ಈ ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. Offline any score course related. Okay, ಇದು ನಾಳೆ ಹುಷಾರಾಗಿ ಮಾಡ್ಕೊಳ್ಳಿ ಸೆಕೆಂಡ್ ಹಾಫಲ್ಲಿ. ಓಕೆ, ಫಸ್ಟ್ ಹಾಫು ಕೆಳಗಡೆ ಬಂದಿದೆ ಅಂದರೆ ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ನೋಡ್ಕೊಳ್ಳಿ. ವೀಕೆಂಡ್ ಇರೋದ್ರಿಂದ ಪ್ರಾಫಿಟ್ ಬುಕ್ಕಿಂಗ್ ಬರೋ ಚಾನ್ಸಸ್ ಇರುತ್ತೆ. Okay, thank you very much. ನಾಳೆ ಸಿಗೋಣ. ಬಾಯ್.